ದುಡ್ಡಿಟ್ಕೊಂಡು ಏನು ಬೇಕಾದರೂ ತೊಗೊಂಬಿಡ್ಬೋದು, ಆದರೆ ಫಿಸಿಕ್ನ ತೊಗೊಳಕ್ಕಾಗಲ್ಲ. ಯಾಕಂದರೆ ಅದಕ್ಕೆ ಹಾರ್ಡ್ ವರ್ಕ್ ಬೇಕಾಗಿರುತ್ತೆ. ಬೆಳಗ್ಗೆ ನನಗೆ one of the costliest and best gift ನಾನು ಕೊಟ್ಕೊಂಡಿದ್ದೀನಿ ಅಂತ I show you ನಾವು. ಆಲ್ಮೋಸ್ಟ್ 7 ವರ್ಷ ಮೇಲಾಗೋಯ್ತು, ಆಲ್ಮೋಸ್ಟ್ 8 ವರ್ಷ ಆಗೋಯ್ತು ಈ ಗಿಫ್ಟ್ ಕೊಟ್ಕೊಳಕ್ಕೆ. ಡೌಟ್ ಆಗಿಬಿಟ್ಟಿತ್ತು ಸ್ಟಾರ್ಟಿಂಗಲ್ಲಿ, ಕೊಟ್ಕೊತೀನೋ ಇಲ್ಲೋ ಈ ಗಿಫ್ಟ್ ನನಗೆ ನಾನು ಅಂತ ಹೇಳ್ಬಿಟ್ಟು. ಬಟ್ ಬೆಳಗ್ಗೆ ನಾಷ್ಟ ಮಾಡಿಬಿಟ್ಟು ಆಲ್ರೆಡಿ 2 ಇಡ್ಲಿ, ಒಂದು ವಡೆ, ನಂತರ ವೇ ಪ್ರೋಟೀನ್ ತೊಗೊಂಡೆ. ಸೊ ಸದ್ಯಕ್ಕೆ ಬರ್ತ್ಡೇ ಸ್ಪೆಷಲ್ ಬಂದ್ಬಿಟ್ಟು ಇಲ್ಲಿ ರೈಸ್ ಇದೆ, ನಂತರ ಸೊಪ್ಪಿದೆ, ಬಸ್ಸಾರು ಆ್ಯಕ್ಚುಲಿ, ನಂತರ 100 ಗ್ರಾಮ್ಸ್ ಚಿಕನ್ ಇದೆ. ಇದಕ್ಕಿಂತ ಒಳ್ಳೆ ಊಟ ನಾನೇನು ಕೇಳಬೇಕಾಗಿಲ್ಲ ಯಾರನ್ನೂ. ಇವಾಗ ನನಗೆ 26 ಆಗಿದೆ ಏಜು. ಯಾರೂ ಕೊಡೋಕ್ಕಾಗ್ದಿರೋಷ್ಟು ಒಂದು ವ್ಯಾಲ್ಯೂಬಲ್ ಗಿಫ್ಟು ನಾನು ನನಗೆ ಕೊಟ್ಕೊಂಡಿದ್ದೀನಿ. ಅದೇನಂತ ಹೇಳ್ಬಿಟ್ಟು ನಾನು ನಿಮಗೆ ಜಿಮ್ಮಲ್ಲಿ ಹೇಳ್ತೀನಿ. ಸದ್ಯಕ್ಕೆ ನಾನು ಈ ಮೀಲ್ ಮುಗಿಸ್ಬಿಟ್ಟು ನಾನು ನಿಮಗೆ ಜಿಮ್ಮಲ್ಲಿ ಸಿಗ್ತೀನಿ. ಕ್ವಶನ್ಸು ಒಂದೆರಡು ಇರ್ಬೋದು, ಅದನ್ನು ನಾನು ನಿಮಗೆ ಜಿಮ್ಮಲ್ಲೇ ಆನ್ಸರ್ ಮಾಡ್ತೀನಿ. So let's go. So ಇಲ್ಲಿ ರಾಕೇಶ್ ರಾಕೇನವ್ರು ಒಂದು ಕ್ವಶನ್ ಕೇಳ್ತಿದ್ದಾರೆ, ಐಬ್ರೋ ಫ್ಯಾಟ್ ಲಾಸ್ ಮಾಡ್ತಿರುವಾಗ ನೀವು ರೈಸ್ ತಿನ್ನಬಾರ್ದಾ ಅಥವಾ ತಿನ್ಬೋದಾ, ಡೀಟೇಲ್ಸ್ ಕೊಡಿ ಅಂತ. ನಾನು ರೈಸ್ ತಿನ್ಕೊಂಡೆ ಫುಲ್ ಫ್ಯಾಟ್ ಲಾಸ್ ಮಾಡಿದ್ದು. ರೈಸ್ ಮ್ಯಾಟ್ರ್ ಆಗಲ್ಲ, ಕ್ಯಾಲರೀಸ್ ಎಷ್ಟು ತಿಂತಾ ಇದ್ದೀರ ಅನ್ನೋದು ಮ್ಯಾಟ್ರ್ ಆಗುತ್ತೆ. ನಾನು ಇಷ್ಟು ಹೇಳಿದ್ರೆ ನಿಮಗೆ ಮೋಸ್ಟ್ ಪ್ರಾಬ್ಲಿ ಏನೂ ಅರ್ಥ ಆಗೋದಿಲ್ಲ ಫ್ಯಾಟ್ ಲಾಸು. ಸೊ ನಾನು ನಿಮಗೆ ಡೀಟೇಲ್ಡಾಗಿ ಒಂದು ವೀಡಿಯೋ ಮಾಡಿ ಹಾಕ್ತೀನಿ, ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋನೇ ಫ್ಯಾಟ್ ಲಾಸ್ ಬಗ್ಗೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಅದಕ್ಕೋಸ್ಕರ ನೀವು ಕಾಯ್ತಾ ಇರಿ. ಕ್ಯಾಲಿಸ್ಥೆನಿಕ್ಸ್ ಬಗ್ಗೆ ಒಂದು ವೀಡಿಯೋ ಮಾಡೋಕ್ಕೆ ಅಂತ ಕೇಳ್ತಾ ಇದ್ದಾರೆ. ಸೊ ನಾನು 100% ಮಾಡಾಕ್ತೀನಿ. ಆ್ಯಕ್ಚುಲಿ ಇವಾಗೂ ತೋರಿಸ್ತೀನಿ, ಒಂದು ಕ್ಯಾಲಿಸ್ಥೆನಿಕ್ ಮೂಮೆಂಟ್ನ ಹೊಸದಾಗಿ ಆ್ಯಡ್ ಮಾಡಿದ್ದೀನಿ, ಸಿಂಗಲ್ ಆರ್ಮ್ ಚಿನ್ನಪ್ ಅಂತ ಹೇಳ್ಬಿಟ್ಟು ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ನೋಡೋಣ, ಇನ್ನೊಂದು 6 ಮಂತ್ಸಲ್ಲಿ ಒಂದು ಕೈಲಿ ಚಿನ್ನಪ್ ಮಾಡೋಕ್ಕಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. Let's get started. So ಮೊದಲನೇದಾಗಿ single arm chin up exercise. Let's get started. ತುಂಬ ಕಷ್ಟ ಆ್ಯಕ್ಚುಲಿ ಮೂಮೆಂಟ್ ಇದು. ಇದು ಹೊಸ ಮಿಷಿನ್ ರೋ. ಚೆಸ್ಟ್ ಸಪೋರ್ಟ್ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು, ಇನ್ನೂ ಚೆನ್ನಾಗಿ ಲೋಡ್ ಮಾಡ್ಬೋದಾಗಿತ್ತು. ಸೊ ಈ ಮಿಷಿನ್ ರೋ ಹೆಂಗೆ ನಾವು ಬಾರ್ಬೆಲ್ ರೋಗಿನ ಬೆಟರ್ ಅಂತ ಹೇಳ್ಬೋದು ಅಂದರೆ ಬೆಟರ್, ಪಕ್ಕಾ ಬೆಟರ್ ಅಲ್ಲ. ಸೊ ಬಾರ್ಬೆಲ್ ರೋಲ್ ಮಾಡುವಾಗ ಏನಾಗುತ್ತೆ ಅಂದರೆ, ಒಂದು ವೆಯ್ಟ್ ಆದಮೇಲೆ ಏನಾಗುತ್ತೆ, ಜಾಸ್ತಿ ವೆಯ್ಟ್ ಹಾಕಿದಾಗ ಚೀಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೀರಿ, ಯಾಂಕ್ ಮಾಡೋದು ಆ ಥರ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಇದರಲ್ಲಿ ಸ್ವಲ್ಪ ಕಮ್ಮಿ ಆಗುತ್ತೆ. ಚೆಸ್ಟ್ ಸಪೋರ್ಟೆಡ್ ರೋ ಅಲ್ಲಿ ಅದು ಆಲ್ಮೋಸ್ಟ್ ಜೀರೋನೇ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಚೆಸ್ಟ್ ಸಪೋರ್ಟೆಡ್ ರೋ ಒಂಚೂರು ಬೆಟರ್ ಆಗಿರುತ್ತೆ. ಬಟ್ ನನ್ದಲೆಸ್ ಇದು ಮಿಷಿನು ಚೆನ್ನಾಗಿದೆ. ಸೊ ಸದ್ಯಕ್ಕೆ ಇದನ್ನು ಮಾಡಬೇಕು. ಟಾರ್ಗೆಟ್ ಬಂದ್ಬಿಟ್ಟು 10 reps 3 sets. 1 set ಆಗೋಯ್ತು. ಆವಾಗಲೇ ಮಾತಾಡುವಾಗ ಏನಾಯಿತು ಅಂದರೆ ಮೈಕು ವರ್ಕ್ ಆಗಿಲ್ಲ, ಬ್ಯಾಟ್ರಿ ಖಾಲಿ ಆಗಿಬಿಟ್ಟಿದೆ ಅನಿಸುತ್ತೆ, ಪದೇ ಪದೇ ಅದನ್ನೇ ಯೂಸ್ ಮಾಡಿ. ಸೊ ಅದಕ್ಕೆ ಇನ್ನೊಂದು ಸರಿ ರೆಕಾರ್ಡ್ ಮಾಡ್ತೀನಿ. Let's go.
ಬೆಳಗ್ಗೆ ನನಗೆ one of the costliest and best gift ನಾನು ಕೊಟ್ಕೊಂಡಿದ್ದೀನಿ ಅಂತ I show you ನಾವು. ಆಲ್ಮೋಸ್ಟ್ 7 ವರ್ಷ ಮೇಲಾಗೋಯ್ತು, ಆಲ್ಮೋಸ್ಟ್ 8 ವರ್ಷ ಆಗೋಯ್ತು ಈ ಗಿಫ್ಟ್ ಕೊಟ್ಕೊಳಕ್ಕೆ. ಡೌಟ್ ಆಗಿಬಿಟ್ಟಿತ್ತು ಸ್ಟಾರ್ಟಿಂಗಲ್ಲಿ, ಕೊಟ್ಕೊತೀನೋ ಇಲ್ಲೋ ಈ ಗಿಫ್ಟ್ ನನಗೆ ನಾನು ಅಂತ ಹೇಳ್ಬಿಟ್ಟು. ನಂದು 2 ಕಾಲು ಸೇರಿ ಯಾರಾದರೂ ಒಬ್ಬರು ಇನ್ಸ್ಪೈರ್ ಆಗ್ತಾರೆ ಅಂದ್ಕೊಂಡಿದ್ದೀನಿ ನಾನು. ಒಬ್ಬರು ಇನ್ಸ್ಪೈರ್ ಆದ್ರೂ ನನಗೆ ಒಂಥರ ದೊಡ್ಡ ಅಚೀವ್ಮೆಂಟ್. ಯಾಕಂತಂದರೆ ಒಬ್ಬರು ಇನ್ಸ್ಪೈರ್ ಆಗಿ ಒಬ್ಬರೇ ಒಬ್ಬರು ಸಕ್ಸಸ್ಫುಲ್ ಆದ್ರೂ ನಾನು ಯಾರಿಗೋ ಒಂದು ಒಬ್ರಿಗೆ ಯಾವುದೋ ಒಂದು ಮಾರಲಿ ಸಪೋರ್ಟ್ ಮಾಡಿದ್ದೀನಿ ಅಂತ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಸೊ ಈ ವಿಡಿಯೋದು ಅದೊಂದೇ ಮೇನ್ಲಿ ಮೆಸೇಜ್ ಅಷ್ಟೇ. ಸೊ ಟೈಮ್ ಹಿಡಿಯುತ್ತೆ, ಟೈಮ್ ಇಲ್ಲ ಅಂದರೆ ಏನೂ ಮಾಡೋಕ್ಕಾಗೋದಿಲ್ಲ. ಕಂಟಿನ್ಯೂಸ್ ಆಗಿ ಒಂದು 4-5 ಇಯರ್ಸ್ ಮಾಡಿ, ಆಗ ನೀವು ಡೀಸೆಂಟಾಗಿ ಡಯಟ್ ಮಾಡಿ ಒಳ್ಳೆ ವರ್ಕೌಟ್ ಮಾಡಿದ್ರೆ ಒಳ್ಳೆ ಫಿಸಿಕ್ನ ನೀವು ಗೇನ್ ಮಾಡ್ಬೋದು. ಬರೀ ಫಿಸಿಕ್ ಮಾತ್ರನೇ ಅಲ್ಲ, ನಿಮಗೆ ಹೆಲ್ತ್ ಪ್ರಾಬ್ಲಮ್ಮು ಅದೆಲ್ಲ ಬರೋದು ತುಂಬ ಚಾನ್ಸಸ್ ಕಮ್ಮಿ ಆಗುತ್ತೆ. ನಿಮ್ಮ ಅಪ್ಪ ಅಮ್ಮ ಇವಾಗೇ ನಿಮಗೆ ಜಿಮ್ಮಿಗೆ ಕಳ್ಸೋಕ್ಕೆ ಹಿಂಜರಿತಾ ಇರ್ಬೋದು, ಏನಾದರೂ ಆಗ್ಬಿಡುತ್ತೆ ಜಿಮ್ಮಲ್ಲಿ ಅದು ಇದು ಅಂತ. ನೀವು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಮನೇಲೇ ವರ್ಕೌಟ್ ಮಾಡಿ, ಒಂಚೂರು ಇಂಪ್ರೂವ್ ಆದಮೇಲೆ ನಂತರ ಕನ್ವಿನ್ಸ್ ಮಾಡಿಬಿಟ್ಟು ಅಥವಾ ನೀವೇ ಕೆಲ್ಸಕ್ಕೆ ಹೋಗಿ ನಿಮ್ಮ ದುಡ್ಡಲ್ಲಿ ನೀವು ನಿಮ್ಮ ಬಾಡಿನ ಬಿಲ್ಡ್ ಮಾಡಿ. ಆ ಸ್ಯಾಟಿಸ್ಫ್ಯಾಕ್ಷನ್ನೇ ಬೇರೆ. ಯಾಕೆ ಗೊತ್ತಾ, ನೀವು ದುಡ್ಡಿಟ್ಕೊಂಡು ಏನು ಬೇಕಾದರೂ ತೊಗೊಂಬಿಡ್ಬೋದು, ಆದರೆ ಫಿಸಿಕ್ನ ತೊಗೊಳಕ್ಕಾಗಲ್ಲ. ಯಾಕಂದರೆ ಅದಕ್ಕೆ ಹಾರ್ಡ್ ವರ್ಕ್ ಬೇಕಾಗಿರುತ್ತೆ. ಸೊ ಅದೊಂಥರ ಹೆಂಗಂತಂದರೆ, ನೀವು ಒಂದು ಹೈಯೆಸ್ಟ್ ಲೆವೆಲ್ಲು ನಿಮಗೆ ಕಾನ್ಫಿಡೆನ್ಸ್ ಕೊಡುತ್ತೆ. ನೀವು ಒಂದು ಫಿಸಿಕ್ ಇಟ್ಕೊಂಡಿದ್ರೆ ನಿಮ್ಗೆ ಯಾವುದೇ ಥರದ್ದು ಒಂದು ಗಾಡಿ ಆಗಿರಲಿ, ಇನ್ನೊಂದು ಥರ ದುಡ್ಡಾಗಿರಲಿ, ದುಡ್ಡೆಲ್ಲ ಇದ್ದರೆ ಕಾನ್ಫಿಡೆನ್ಸ್ ಇರುತ್ತೆ, ಇಲ್ಲ ಅಂತಿಲ್ಲ. ನೀವು ಶರ್ಟ್ ಬಿಚ್ಚಿದ ತಕ್ಷಣ ಬರುತ್ತಲ್ಲ ಕಾನ್ಫಿಡೆನ್ಸು, ಅದು ಬಂದ್ಬಿಟ್ಟು ನೀವು ಒಂದು ಕಷ್ಟಪಟ್ಟು ಲಾಂಗ್ ಟೈಮ್ವರೆಗೂ ನೀವು ಡೆಡಿಕೇಟೆಡ್ ಆಗಿ ವರ್ಕೌಟ್ ಮಾಡಿ ಒಂದು ಫಿಸಿಕ್ನ ಗೈನ್ ಮಾಡೋದಿರುತ್ತಲ್ಲ, ಅದಕ್ಕೆ ಬರೋ ಕಾನ್ಫಿಡೆನ್ಸ್ ನಿಮ್ಗೆ ಯಾವುದು ಬರೋದಿಲ್ಲ. ಆ ಕಾನ್ಫಿಡೆನ್ಸ್ ಒಂದು ಬಂದ್ಬಿಟ್ರೆ ನೀವು ಲೈಫಲ್ಲಿ ಏನು ಬೇಕಾದರೂ ಅಚೀವ್ ಮಾಡ್ಬೋದು. ಸೊ ಸದ್ಯಕ್ಕೆ ನಾನು ಇಷ್ಟೇ ಹೇಳ್ತಾ ವಿಡಿಯೋ ಏನು ಮಾಡ್ತಾಯಿದ್ದೀನಿ. ಸೊ ಇನ್ನೂ ಏನಾದರೂ ಇದ್ದರೆ, ಏನಾದ್ರು ಪ್ರೋಗ್ರಾಮ್ ಆದರೆ ಅದ್ರದ್ದು ವೀಡಿಯೋ ಮಾಡಿ ಹಾಕ್ತೀನಿ. ಅದರೆಲ್ಲ ವ್ಲಾಗಿಗೆ ಏನು ಮಾಡೋದ, ಒಂಚೂರು ಮ್ಯೂಸಿಕ್ ಹಾಕ್ಬಿಟ್ಟು ಎಡಿಟ್ ಮಾಡೋ ಥರ ಮಾಡಿ ಹಾಕ್ಬಿಡ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪಕ್ಕದಲ್ಲಿರೋ ಬೆಲೈಕನ್ ಕೂಡ ಒತ್ತಿ. ಕ್ವಶನ್ಸ್ ಇದ್ದರೆ ಯಾವುದೇ ಕಾರಣಕ್ಕೂ ಕಾಮೆಂಟ್ ಮಾಡೋದನ್ನು ಮರೆಯೋಕೆ ಹೋಗ್ಬೇಡಿ. ಸೊ ಕೊನೆಯದಾಗಿ live to learn, learn to live, ಹಾಗಂದರೆ ಕಲಿಯೋಕ್ಕೋಸ್ಕರ ಜೀವನ ಮಾಡಿ, ಆಗ ಜೀವನ ಮಾಡೋದನ್ನು ಕಲಿತೀರಾ ಅಂತ ಮುಂದಿನ ವಿಡಿಯೋಲಿ ಸಿಕ್ಕೋಣ. ಅಲ್ಲಿವರೆಗೂ ಸ್ಕ್ರೀನ್ ಮೇಲೆ ಒಂದು ವಿಡಿಯೋ ಬರ್ತಾ ಇರುತ್ತೆ, ಅದನ್ನ ನೋಡಿ. ನಮಸ್ಕಾರ.